ನಮಸ್ಕಾರ.
ಆ ನಮಸ್ಕಾರ ಜಗನಣ್ಣ, ಹೇಗಿದ್ದೀರಾ?
ಪರವಾಗಿಲ್ಲ, ಆರಾಮಾಗಿದ್ದೀನಿ. ಮಳೆ ಅಡ್ಡ ನಿಮ್ ಕಡೆ?
ಹಾ, ಮಳೆ ಇನ್ನೇನು ಸ್ಟಾರ್ಟ್ ಆಯ್ತಲ್ಲ, ಮಾನ್ಸೂನ್ ಸ್ಟಾರ್ಟ್ ಆಯ್ತು, ಮಳೆ ಎಲ್ಲ ಕಾಮನ್ ಆಗಿ ಬರ್ತಾನೆ ಇರುತ್ತೇನೋ.
ಹಾ, ಹೌದಾ? ಏನು ಕತೆ ನವೀನ್ ಅವರೇ, ಆನೆಗಳೆಲ್ಲ ಹೋಗಿರೋದು ಶಿವಮೊಗ್ಗದಿಂದ ಹೋಗಿದೆ, ದುಬಾರಿಯಿಂದ ಒಳ್ಳೊಳ್ಳೆ ಆನೆಗಳು ಹೋಗಿದೆ ಅಂತ ಹೇಳಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕಲ್ಲ, ಏನ್ ಕತೆ? ತುಂಬಾ ಬೇಜಾರಾಗಿದೆ ಈ ಕತೆ ಕೇಳಿ.
ಏ ಏ ತುಂಬಾ ಬೇಜಾರಣ್ಣ. ಏನಕ್ಕಂದ್ರೆ ಎಲ್ಲಾ ನೋಡಿರವೆ ನಾವು, ಯಾವಾಗ ನಮಗ್ ಬುದ್ಧಿ ಬತ್ತು ಅವಾಗಿಂದ ನೋಡಿ ಇದ್ ಮಾಡ್ರ ಆನೆಗಳೇ. ಶಿವಮೊಗ್ಗ ಸ್ವಲ್ಪ ದೂರ ಇರೋದ್ರಿಂದ ಶಿವಮೊಗ್ಗ ಆನೆಗಳ ಬಗ್ಗೆ ಇನ್ಫಾರ್ಮೇಶನ್ ಕಡಿಮೆ ನಮ್ಗೆ.
ಹಾ.
ಬಟ್ ನಮ್ ದುಬಾರಿ ಆನೆಗಳು ತುಂಬಾ ಬೇಜಾರಾಯ್ತು ಜಗನಣ್ಣ.
ಓಕೆ.
ಏನಕ್ಕಂದ್ರೆ ಈಗ ಆನೆಗಳು ನಾಲ್ಕು ಆನೆಗಳು ಇವತ್ತು ಹೋಗಿದೆ.
ಹಾ.
ಒಟ್ಟು ಎಂಟು ಆನೆಗೆ ಅಂತ ಎಲ್ಲ ಕಡೆ ವಿಷಯ ಬರ್ತಿರೋದು ಎಂಟು ಆನೆಗೆ ಪ್ರಸ್ತಾವನೆ ಬಂದಿರೋ, ನಾಲ್ಕು ಆನೆ ಇವಾಗ ಕಳ್ಸಿದಾರೆ, ನಾಲ್ಕು ಆನೆ ಕಳಿಸ್ತಾರೆ ಅಂತ. ಇನ್ ನಾಲ್ಕು ಆನೆ ಯಾವ್ದಾದ್ರು ಬೇರೆ ಕಳಿಸ್ಬಿಡ್ತಾರೆ ಅನ್ನೋ ಅನ್ನೋ ಟೆನ್ಷನ್ ನಮಗೂ ಸ್ಟಾರ್ಟ್ ಆಗಿದೆ.
ಓಕೆ. ಓ, ಮತ್ತೆ ಪುನಃ ಕಳ್ಸುವಂತ ಅಂತ ಇದೆಯಾ?
ಏನೋ ಹಂಗಂತ ನ್ಯೂಸ್ಗಳಪ್ಪ, ಅಫಿಷಿಯಲ್ ಆಗಿ ಎಲ್ಲೂ ಇಲ್ಲ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತೈತೆ ಹಿಂಗೆ.
ಓಕೆ.
ಆದ್ರೆ ಇವತ್ತು ನಾಲ್ಕು ಆನೆ ಹೋಗಿದ್ದು ತುಂಬಾ ಬೇಜಾರಾಯ್ತಣ್ಣ.
ಹ್ಮ್. ನಾಲ್ಕು.
ಬೇಜಾರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಬೇಜಾರ್ ಮಾಡ್ಕೊಬಾರ್ದಣ್ಣ. ಏನಕ್ಕಂದ್ರೆ ಎಲ್ಲಾ ಜನಗಳೆಲ್ಲ ಬೈತವ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಏ ಗೌರ್ಮೆಂಟ್ ಸರಿ ಇಲ್ಲ, ಆನೆಗಳನ್ನ ಮಾರ್ಕೊಬಿಟ್ರು ಹಂಗೆ ಹಿಂಗೆ ಅಂತ.
ಹ್ಮ್.
ನಾವೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಜಗನಣ್ಣ.
ಹ್ಮ್. ಹಾ.
ಈಗ ನಮ್ಮ ಭಾರತ ಇರಾನು, ಇರಾಕು ಮತ್ತೆ ಯು ಎಸ್ ಅಲ್ಲಿಂದ ಪೆಟ್ರೋಲ್ ಏನಕ್ಕೆ ಆಮದು ಮಾಡ್ಕತ್ತೆ?
ಹೌದು, ಉಪಯೋಗಕ್ಕೆ ಬರ್ತದೆ. ಈ ಕಡೆ ನಾನು ಕೊಡ್ತಾರೆ, ಆ ಕಡೆ ಆಮೋದ್ ಮಾಡ್ಕೋತಾರೆ.
ಹೆಂಗೆ ಅಂದ್ರೆ ನಮ್ಮ ಇಲ್ಲಿ ಅಲ್ಲಿ ನಮ್ಮ ಇಲ್ಲಿ ಪೆಟ್ರೋಲ್ ಉತ್ಪನ್ನ ಕಡಿಮೆ ಐತೆ ಇಂಡಿಯಾದಲ್ಲಿ.
ಹೌದು, ಉತ್ಪನ್ನ ಇಲ್ಲ.
ಆ ಒಂದು ಉದ್ದೇಶದಿಂದ ಬೇರೆ ದೇಶಗಳಿಂದ ನಾವು ತರ್ಸ್ಕೊತೀವಿ. ನಮ್ಮ ಹತ್ರ ಏನ್ ಅವೈಲೇಬಲ್ ಇರುತ್ತೆ ಈಗ ಸಾಂಬಾರ ಪದಾರ್ಥ, ಕಾಟನ್ ಅದೆಲ್ಲ ಏನಿದೆ ಅದನ್ನೆಲ್ಲ ನಾವು ಬೇರೆ ದೇಶಕ್ಕೆ ರಫ್ತು ಮಾಡ್ತೀವಿ.
ಹ್ಮ್.
ಅದೇ ತರನೇ ಏನಕ್ಕೆ ಕರ್ನಾಟಕದ ಆನೆಗಳನ್ನೇ ಎಲ್ಲ ಕೇಳ್ತಾರೆ.
ಹ್ಮ್. ಹಾ.
ಈಗ ಅವತ್ತೊಂದು ನಾನು ಒಂದು ವಿಡಿಯೋ ಹಾಕಿದ್ದೆ, ಕಮೆಂಟ್ ಮಾಡಿದ್ರು ಯಾರೋ ಒಬ್ರು, ಏನಕ್ಕೆ ನಮ್ ಕರ್ನಾಟಕ ಆನೆಗಳನ್ನ ಎಲ್ಲ ಕೇಳ್ತಾರೆ, ಏನಕ್ಕೆ ಕೊಡ್ಬೇಕು ಅಂತ.
ಹಾ. ಹ್ಮ್.
ನನಗ್ ಗೊತ್ತಿರೋ ಮಟ್ಟಿಗೆ ಅಣ್ಣ, ಆ ಇಡೀ ವರ್ಲ್ಡಲ್ಲೇ ಇಡೀ ವರ್ಲ್ಡಲ್ಲೇ ಅನ್ಕೊಳ್ಳಿ, ನಂಬರ್ ಒನ್ ಕುಮ್ಕಿ ಟೀಮ್ ಇರೋದು ನಮ್ಮ ಕರ್ನಾಟಕದಲ್ಲೇನೆ.
ಹೇಳಿ. ಹಾ. ಹೌದೌದು. ಹೌದು, ನಿಜ, ಅದು ನಿಜ.
ಅದು ನಾವ್ ಯಾವ ಯಾವ ವಿಡಿಯೋ ಮಾಡಿದ್ರು ಅದ್ರಲ್ಲೆಲ್ಲ ಹೇಳ್ತಾನೆ ಇರ್ತೀವಿ ನಿಮ್ಗೂ.
ಕರ್ನಾಟಕ. ಹೌದೌದು, ನಿಜ ನಿಜ.
ನಂಬರ್ ಒನ್ ಕುಮ್ಕಿ ಟೀಮ್ ಇರೋದು ನಮ್ಮ ಕರ್ನಾಟಕದಲ್ಲಿ.
ಓಕೆ.
ಆ ಕೇರಳದಲ್ಲಿ ಆನೆಗಳವೆ, ಅವು ಕಳ್ಸ್ಬೋದು ಅಂತಾರೆ, ಬಟ್ ಅವು ಟ್ರೈನ್ ಆಗಿರಲ್ಲ, ಕುಮ್ಕಿಗೆ ಅಂತಾನೆ ಟ್ರೈನ್ ಆಗಿರಲ್ಲ ಆನೆಗಳವು.
ಹೌದು.
ತಮಿಳ್ನಾಡಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಕುಮ್ಕಿ ಆನೆಗಳವೆ ಅಣ್ಣ.
ಹೌದು.
ಅದು ಬಿಟ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ಕುಮ್ಕಿ ಎಲಿಫೆಂಟ್ಗಳಿರೋದು ನಮ್ಮ ಕರ್ನಾಟಕದಲ್ಲಿ. ಆಮೇಲೆ ಆನೆಗಳು ಇಡೀ ಇಂಡಿಯಾದಲ್ಲಿ ಆನೆಗಳು ಜಾಸ್ತಿ ಹೊಂದಿರೋ ಅಂತ ರಾಜ್ಯ ನಮ್ಮ ಕರ್ನಾಟಕನೇ.
ಹೌದು. ಹೌದು. ಮತ್ತೆ ಮಾವುತರು ಕೈ ಚಳಕನೂ ಅಷ್ಟೇ, ಮಾವುತರು ಅಷ್ಟೇ, ಮಾವುತರುಗಳು ಅಷ್ಟೇ.
ಅಂತ ಒಂದು ಸಂದರ್ಭ. ಹಾ
ಕರ್ನಾಟಕದಲ್ಲಿ ಇರುವಂತ ಮಾವುತರು ಬೇರೆ ವಿಶ್ವದ ಯಾವ ಕಡೆಯಲ್ಲೂ ಸಿಗೋಲ್ಲ ಅಂತ ಹೇಳಿ ಏ, ಸುಮಾರು ಅಧ್ಯಯನ ಪ್ರಕಾರ ನಾನು ಹೇಳ್ತಾ ಇದ್ದೀನಿ.
ಹಾ ಹ್ಞೂ ಅಣ್ಣ, ಸ್ವತಂತ್ರ ಪೂರ್ವ ಕೃಷ್ಣದೇವರಾಯ ಕಾಲದಿಂದನೂ ಹಿಡಿದು ಈಗ ರೀಸೆಂಟ್ ಆಗಿ ಆನೆ ಕ್ಯಾಪ್ಚರಿಂಗ್ ಅಲ್ಲಿ, ಕಾರ್ಯಾಚರಣೆಗಳಲ್ಲಿ ಇಡೀ ವರ್ಲ್ಡ್ ಅಲ್ಲೇ ನಂಬರ್ ಒನ್ ಅಂದ್ರೆ ನಮ್ Karnataka kumki ಟೀಮು, ನಮ್ಮ ಮಾವುತರ ಕಾವಡಿಗಳು.
ಹಾ.
ಏನಕ್ಕೆ ಅಂದ್ರೆ ಅವ್ರು ತಲ ತಲಾಂತರದಿಂದ ಆನೆ ಕೆಲಸ ಮಾಡ್ಕೊಂಡು ಅದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು, ಈಗ ಅಣ್ಣ ಈಗ ಯಾರು ಮಾವುತ ಕಾವಡಿಗಳಿದ್ದಾರೆ, ಯಾರು ಡೈರೆಕ್ಟ್ ಆಗಿ ಇನ್ಫ್ಲೂಯೆನ್ಸ್ ಇಂದನೋ ಇಲ್ಲ ಮತ್ತೊಂದು ಇನ್ನೊಂದು ಮತ್ತೊಂದಿಂದ ಬಂದವರಲ್ಲ. ಎಲ್ಲ ಒಂದ್ ನಾಲ್ಕು ವರ್ಷ ಐದು ವರ್ಷ, ಕೆಲವರು ಹತ್ತರಿಂದ ಹನ್ನೆರಡು ವರ್ಷ ಕೆಲಸ ಮಾಡಿ ಆಮೇಲೆ ಪರ್ಮನೆಂಟ್ ಆಗಿರೋ ಅಂತ ನೌಕರರು ಇನ್ನೂ ತುಂಬಾ ಜನ ಇದಾರೆ.
ಹೌದು
ಇನ್ನು ಪರ್ಮನೆಂಟ್ ಆಗದಿರೋ ಅಂತ ನೌಕರರು ನಮ್ಮ ಅರಣ್ಯ ಇಲಾಖೆಲಿ ಅವರೇ, ಮಾವುತರ ಮತ್ತು ಕಾವಡಿಗಳು.
ಹೌದು ಹೌದು ಹೌದು.
ಅವರೆಲ್ಲ ತಮ್ಮ ಎಕ್ಸ್ಪೀರಿಯನ್ಸ್ ನ ಧಾರೆ ಎರೆದು ಆನೆಗಳನ್ನ ರೆಡಿ ಮಾಡಿ ಬೇರೆ ರಾಜ್ಯಗಳು ಕೊಡ್ತಾರೆ. ಬೇರೆ ರಾಜ್ಯಗಳಂದ್ರೆ ಸುಮ್ ಸುಮ್ನೆ ಯಾವ ರಾಜ್ಯದವರು ಆನೆ ಕೇಳಲ್ಲ ಅಣ್ಣ. ಈಗ ಪವನ್ ಕಲ್ಯಾಣ್ ಕಲ್ಯಾಣ್ ಅವ್ರು ಹೇಳ್ದಂಗೆ ಆ ಆಂಧ್ರದಲ್ಲಿ ಬಾರ್ಡರ್ ಅಲ್ಲಿ ಮಾನವ ಮತ್ತೆ ಆನೆ ಸಂಘರ್ಷ ಜಾಸ್ತಿ ಆಗೈತೆ.
ಹ್ಮ್ ಹ್ಮ್
ಆ ಒಂದು ಉದ್ದೇಶದಿಂದ ನಮ್ಮ ಹತ್ರ ಕುಮ್ಕಿ ಆನೆಗಳಿಲ್ಲ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು.
ಹೌದು, ಅದು ಕೋಲಾರ ಮತ್ತೆ ಚಿತ್ತೂರು ಭಾಗದಲ್ಲಿ ಬರುತ್ತೆ, ಅದು ನಿಜ.
ಹ್ಞೂ ಅಣ್ಣ, ಆನೆಗಳ ಕೊಡಲ್ಲ ಅಂತ ಹೇಳಕ್ಕಾಗಲ್ಲ ಅಣ್ಣ. ಏನಕ್ಕಂದ್ರೆ ನಮ್ಮ ಹತ್ರನೇ ಬೆಸ್ಟ್ ಕುಮ್ಕಿ ಟೀಮ್ ಇರೋದ್ರಿಂದ, ಕುಮ್ಕಿ ಆನೆಗಳು ಇರೋದ್ರಿಂದ ಕೊಡ್ಲೇಬೇಕಾಗುತ್ತೆ.
ಹ್ಮ್ ಹೌದು, ಕೊಡ್ಲೇಬೇಕು.
ಇವರು ಸಾಜ್
ನಾವೇನ್ ಇವಾಗ ರೀಸೆಂಟ್ ಈಗ ಜಸ್ಟ್ ಒಂದು ಅರ್ಧ ಗಂಟೆ ಮೊದಲು ಏನು ನಾವು ವೇದ ಆನೆನ ಕಾರ್ಯಾಚರಣೆ ಮಾಡಿ ಹಿಡ್ದಿದ್ವಲ್ಲ ಲಾಸ್ಟ್ ಮಂತ್, ಅದೇ ಜಾಗದಲ್ಲಿ ಈಗ ಒಂದು ಡೆತ್ ಆಯ್ತು.
ಹಾ ಹಾ ಹಾ
ಕಾಡಾನೆ ದಾಳಿಗೆ ಒಬ್ಬ ಕೆ- ತೋಟ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಈಗ.
ಹಾ ಯಾವ ಯಾವತ್ತಣ್ಣ? ಇವತ್ತು ಇವತ್ತು ಬೆಳಿಗ್ಗೆನಾ?
ಈಗ ಈಗ ಆ, ಈಗ ಒಂದು ಮೂರು ಗಂಟೆ ಹಿಂದೆ.
ಈ ತರ ಈಗ ಕರ್ನಾಟಕದಲ್ಲಿ ಈಗ ಆನೆ ಮಾನವ ಸಂಘರ್ಷ ನಡೆಯುತ್ತೆ. ಈಗ ಎಲ್ಲಾ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ಕಮೆಂಟ್ ಹಾಕ್ತಾರೆ ಆನೆ ಹಿಡಿಬೇಡಿ ಅಂತ.
ಹೌದು
ಈ ತರ ಏನಾದ್ರು ಒಂದು ಡೆತ್ ಗಳಾದಾಗ ಅವರೇ ಹೇಳ್ತಾರೆ ಆನೆ ಯಾಕೆ ಹಿಡಿಯಲ್ಲ ನೀವು, ಸ್ಟ್ರೈಕ್ ಮಾಡೋದಾಗಿರ್ಬೋದು, ರಸ್ತೆ ತಡೆ ಮಾಡೋದು, ಬೆಂಕಿ ಹಾಕೋದು, ಹಿಂಗೆಲ್ಲ ಮಾಡಿ ಆನೆ ಹಿಡಿಬೇಕು ಅಂತ ಹೇಳ್ತಾರೆ.
ಹೌದು ಹೌದು. ಇಲ್ಲ.
ನನ್ ಪ್ರಕಾರ ಅಣ್ಣ ಆನೆ ಹಿಡಿದು ಬೇರೆ ಕಡೆ ಕೊಡೋದು ತಪ್ಪಿಲ್ಲ ಅಣ್ಣ. ಏನಕ್ಕೆ ಅಂದ್ರೆ ಈಗ ಡೆತ್ ಆಯ್ತಾ, ಈಗ ಚಿಕ್ಕಮಂಗ್ಳೂರು ಮತ್ತೆ ಹಾಸನ್ ಸೈಡ್ ಅಲ್ಲಿ ಸುಮಾರು ಆನೆಗಳು ಕರೆಂಟ್ ಶಾಕ್ ಇಂದ ಸುಮಾರು ಆನೆಗಳು ಸತ್ತವಣ.
ಹ್ಮ್
ಅದ್ರ ಬಗ್ಗೆ ಯಾರು ಧ್ವನಿ ಎತ್ತಾರೆ ಇಲ್ಲ.
ಗೊತ್ತಲ್ಲ.
ಈಗ ಆನೆಗಳು ಬೇರೆ ರಾಜ್ಯಕ್ಕೆ ಕೊಟ್ರು ಅಂದ್ರೆ ಬೇರೆ ರಾಜ್ಯ ಅಣ್ಣ, ಈಗ ಅವರು ಒಪ್ಪಂದದ ಮೇರೆಗೆ ತಕೊಂಡ್ ಹೋಗಿರ್ತಾರೆ ಅಂದ್ರೆ ಅಷ್ಟೇ ಕೇರ್ ಆಗಿ ಆನೆನ ನೋಡ್ಕೊತಾರೆ ಅಣ್ಣ, ಯಾವ್ದೇ ರಾಜ್ಯ ಆಗಿರ್ಬೋದು.
ಹೌದು ಹೌದು.
ಈಗ ನೀವೇ ಒಂದ್ ಮನೇಲಿ ಒಂದ್ ಸಾಕಕ್ಕೆ ಒಂದ್ ನಾಯಿ ಮರಿ ಒಂದ್ ಹತ್ತು ಸಾವಿರ ಕೊಟ್ಬಿಟ್ಟು ತಗೊಂಡ್ ಬಂದಿರ್ತೀರಾ ಅಂದ್ರೆ ತುಂಬಾ ಕೇರ್ ಮಾಡಿ ನೋಡ್ಕೊತೀರಾ.
ನಾವು ಚೆನ್ನಾಗಿ ನೋಡ್ಕೋತೀವಿ. ಹೌದು
ಏನಕ್ಕೆ ಅಂದ್ರೆ ನಾವು ದುಡ್ಡು ಕೊಟ್ಟಿದೀವಿ.
ಹೌದು.
ಆಮೇಲೆ ಈಗ ಕರ್ನಾಟಕದಲ್ಲಿ ಮೊದ್ಲಿಗಿಂತ ಮೊದ್ಲು ಆನೆಗಳು ಹೋಗಿತ್ತು ಅಣ್ಣ.
ಹಾ
ಬಟ್ ಇವಾಗ ಏನಾಗಿದೆ, ಜನರಿಗೆ ಆನೆ ಮೇಲೆ ಕರುಣೆ ಅನುಕಂಪ ಎಲ್ಲ ಜಾಸ್ತಿ ಆಗಿದೆ. ಆನೆ ಹೋಗಿ ಹೋಗೈತೆ ಅಂತ ನನಗೆ ಗೊತ್ತು.
ಹೌದು ಹೌದು ಹೌದು.
ಆಮೇಲೆ ಇವತ್ತು ನಾಲ್ಕು ಆನೆಗಳು ಕೊಟ್ರು ಅಣ್ಣ.
ಹ್ಮ್ ಅದರಲ್ಲಿ ಮಾಸ್ತಿ ಕತೆ ಅನ್ನೋದು ಏನಾಯ್ತು?
ನಮ್ಮ
ಅದೇ ಅದೇನು ಮಾಸ್ತಿದೊಂದು ಇದು ನವೀನ್ ಅವರೇ?
ಅಣ್ಣ ಅದು ಮಾಸ್ತಿದು ಸುಳ್ಳು ನಿಜನ ಎಲ್ಲ ಕೊಡ್ತಾರ ಅನ್ನೋದು ಕನ್ಫರ್ಮ್ ಇರ್ಲಿಲ್ಲ. ಏನಕ್ಕೆ ಅಂದ್ರೆ ಮಾಸ್ತಿ ಕೊಡ್ತಾರೆ ಅಂತ ವಿಷಯ ಬಂದಾಗ ತುಂಬಾ ಜನಗಳು ಇದ್ ಮಾಡಿದ್ರು ಅಣ್ಣ, ವಿರೋಧ ವ್ಯಕ್ತಪಡಿಸಿದ್ರು.
ಹ್ಮ್
ಏನಕ್ಕೆ ಅಂದ್ರೆ ಒಂದು ಕನ್ನಡದಲ್ಲಿ ಟ್ರೈನ್ ಆಗಿರೋ ಅಂತ ಆನೆ ಅಂತ ನಾನ್ ಕಣ್ಣಾರೆ ನೋಡ್ದಂಗೆ ನಿಜ ಅದು.
ಹಾ ಹೌದು
ಆ ಒಂದ್ ಕನ್ನಡದಲ್ಲಿ ಬಾ ಅಂದ್ರೆ ಬರೋದು, ನಮಸ್ಕಾರ ಮಾಡೋ ಅಂದ್ರೆ ಸೊಂಡ್ಲೆತ್ತೋದು, ಮಲ್ಗು ಅಂದ್ರೆ ಮಲ್ಗೋದು, ಆಮೇಲೆ ಈ ಮಡ ಎಲ್ಲ ಎತ್ತು ಅಂದ್ರೆ ಎತ್ತೋದು.
ಹೌದು ಹೌದು
ಕನ್ನಡ ಆಲ್ಮೋಸ್ಟ್ ನನ್ಗೆ ಗೊತ್ತಿರೋ ಮಟ್ಟಿಗೆ ಒಂದ್ ನೈಂಟಿ ಪರ್ಸೆಂಟ್ ಎಲ್ಲ ಕನ್ನಡನೇ ಫುಲ್ ಉಪಯೋಗಿಸ್ತಿರೋದು.
ಹೌದು.
ಇನ್ನೊಂದು ಏನು ಅಂದ್ರೆ ಉದ್ದೇಶ ಅರ್ಜುನನ ತದ್ರೂಪಿ ಅಂತ. ಅಂದ್ರೆ ಒಂದ್ ಸೈಡ್ ಇಂದ ನೋಡಿದಾಗ್ಲ ಇಲ್ಲ ದೂರದಿಂದ ನೋಡಿದಾಗ ಅರ್ಜುನನ್ ತರ ಕಾಣಿಸುತ್ತೆ ಆನೆ ಅನ್ನೋ ಉದ್ದೇಶದಿಂದ ಅರ್ಜುನ ಹೋಯ್ತು ಅನ್ನೋ ಒಂದು ಅಟ್ಯಾಚ್ಮೆಂಟ್ ಜನರಲ್ಲಿ ಉಳ್ಕೊಬಿಡ್ತು ಅಣ್ಣ.
ಓಕೆ. ಇಲ್ಲ, ಅಟ್ಯಾಚ್ಮೆಂಟ್ ಅಂತ ಹೇಳೋದಕ್ಕಿಂತ ಅಟ್ಯಾಚ್ಮೆಂಟ್ ಅಂತ ಹೇಳೋದ್ಕಿಂತ ಅರ್ಜುನನ ಮರಿ ಆಗೋಕೆ ಚಾನ್ಸ್ ಇದೆ.
ಆಮೇಲೆ ಮಾವುತ ಕಾವಡಿ. ಹಾ
ಯಾಕೆಂತ ಹೇಳಿದ್ರೆ ಬಳ್ಳೆ ಭಾಗದಲ್ಲಿ ಏ, ಇದ್ದಂತ ಅರ್ಜುನ ಕುಟ್ಟ ಕೊಡಗಿನ ಬಾರ್ಡರ್ ಕುಟ್ಟ ಇರ್ಪು ಅಂತೇಳಿ ಜಾಗ ಇದೆ, ಅದು ಬಳ್ಳೆಗೆ ಸಮೀಪವಾದಂತ ಕಾಡು. ಮೊದಲು ಅರ್ಜುನ ಎಲ್ಲ ತಪ್ಪಿಸ್ಕೊಂಡು ಟ್ವೆಂಟಿ ಅರ್ಜುನ ಎಲ್ಲ ತಪ್ಪಿಸ್ಕೊಂಡು ಹೋಗಿದೆ ಒಂದ್ ಸ್ವಲ್ಪ ಟೈಮ್ ಅಲ್ಲಿ ಈ ಕಡೆ ಎಲ್ಲ ಕೇರಳ ಭಾಗಕ್ಕೆ.
ಹಾ ಆಗುತ್ತೆ ಒಂದು ಟ್ವೆಂಟಿ ಕಿಲೋಮೀಟರ್ ಅಷ್ಟೇ ಆಗೋದಲ್ಲಿ.
ಅದನ್ನ ಗೊತ್ತಿರ್ಬೋದು.
ತಪ್ಸ್ಕೊಂಡು ಹೋಗಿಲ್ಲ ಅಂದ್ರೆ ಅಣ್ಣ ಮೇಯಕ್ಕೆ ಬಿಟ್ಟಂತ ಸಂದರ್ಭಗಳಲ್ಲಿ ಕ್ರಾಸಿಂಗ್ ಆಗಿರ್ಲೂಬಹುದು.
ಹೌದು ಹೌದು, ನಿಜ ನಿಜ.
ಅದಕ್ಕೆ ಅಣ್ಣ ಮಾಸ್ತಿ ಏನ್ ಹೋಗಿಲ್ಲ. ಅದ್ಬಿಟ್ಟು ನಾಲ್ಕು ಆನೆ ಹೋಗಿದೆ ಅಣ್ಣ. ನಮ್ಮ ಸಕ್ಕರೆ ಬೈಯಿಂದ krishna, ಅದು ಹದಿನೈದು ವರ್ಷ ಅಣ್ಣ. ನಮ್ಮ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಕ್ಯಾಪ್ಚರ್ ಮಾಡಿದ್ದು ಅದನ್ನ krishna ಆನೆನ.
ಹಾ
ಈಗ ಹದಿನೈದು ವರ್ಷ ಅಂದ್ರೆ ಒಳ್ಳೆ ಕುಮ್ಕಿ ಆನೆ ಅಣ್ಣ. ಇವಾಗ ಒಳ್ಳೆ ರೆಡಿ ಮಾಡಿದ್ರೆ ಕಾರ್ಯಾಚರಣೆಗೆಲ್ಲ ಹೋಗಿತ್ತು.
ಓಕೆ
ಈಗ ಲಾಸ್ಟ್ ಮಂತ್ ದಾಂಡೇಲಿಗೂ ಹೋಗಿತ್ತು, ತಾಯಿಯಿಂದ ಮರಿ ಆನೆನ ಬೇರ್ಪಡಿಸ್ಬೇಕು ಅಂದ್ಬಿಟ್ಟು.
ಓಕೆ.
ಅದು ಫ್ಯೂಚರ್ ಒಳ್ಳೆ ಆನೆ ಆಗುತ್ತೆ ಅಣ್ಣ. ಈಗ ಏನ್ ಕೊಟ್ಟಿದ್ದಾರೆ ಇವೆಲ್ಲ ಫ್ಯೂಚರ್ಲಿ ಒಳ್ಳೆ ಆನೆಗಳಾಗಂತವೆ.
ಹಾ
ಏನಕ್ಕೆ ಅಂದ್ರೆ ನಮ್ಮ ಜೂನಿಯರ್ abimanyu ಏನೈತೆ ಅದಕ್ಕೂ ಬರೀ ಹದಿನಾಲ್ಕು ವರ್ಷ ಅಷ್ಟೇ.
ಬರೀ ಹದ್ನಾಲ್ಕು ವರ್ಷ ಆಗಿದೆಯಾ?
ಹದಿನಾಲ್ಕು ವರ್ಷ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕ್ಯಾಪ್ಚರ್ ಮಾಡಿದ್ದಾಣ ಜೂನಿಯರ್ abimanyu.
ಯಾವುದು? ಓ, ಜೂನಿಯರ್ ಅಭಿಮನ್ಯುನಾ?
ಎರಡ್ ಸಾವಿರದ ಇಪ್ಪತ್ತ್ ಮೂರು ಕ್ಯಾಪ್ಚರ್ ಮಾಡಿ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಷ್ಟಕ್ಕೇನೆ ಕುಮ್ಕಿಗಳಿಗೆ ಹೋಗೋದು, ಕಾರ್ಯಾಚರಣೆಗೆ ಹೋಗೋದು, ಎಲ್ಲ ತರ ಟ್ರೈನಿಂಗ್ ಮಾಡಿದ್ರು.
ಹಾ ಹಾ.
ಮಂಜುನಾಥ್ ಅಂತ ಇದಾರೆ ಅವರು ಮಾವುತರು, ಒಳ್ಳೆ ಆನೆ ಟ್ರೈನಿಂಗ್ ಮಾಡಿದ್ರು.
ಓಕೆ
ಅದ್ಬಿಟ್ರೆ ನಮ್ಮ ಈಗ deva ಏನಿದೆ ನಮ್ಮ ದುಬಾರಿಯಿಂದ ಕಳ್ಸಿರೋದು, ಅದಕ್ಕೆ ಮೂವತ್ತೊಂಬತ್ತು ವರ್ಷ ಆಗೈತೆ ಅಣ್ಣ.
ಓಕೆ. ದೇವರಿಗೆ ಮೂವತ್ತೊಂಬತ್ತು ಇದೆಯಾ?
ಅದು ಇಲ್ಲಿ ಹಾ ಮೂವತ್ತೊಂಬತ್ತಿದೆ. ಇಲ್ಲಿ ಕುಶಾಲನಗರದಲ್ಲೇ ಕ್ಯಾಪ್ಚರ್ ಆಗಿದೆ ಅಣ್ಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಅದು ತುಂಬಾ ಚಿಕ್ಕ ಆನೆ ಅಲ್ವಾ? ಚಿಕ್ಕ ಆನೆ ತರ ಕಾಣ್ತಿತ್ತು, ತುಂಬಾ ಏಜ್ ಕಮ್ಮಿ ಅಂತ ತಿಳ್ಕೊಂಡಿದ್ದೆ ನಾನು.
ಹಾ ಕಾಣಿಸುತ್ತೆ. ಹಾ ಅದುವೇ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾನೆ ಸಾಧು ಆನೆ.
ಓಕೆ.
ಇನ್ ನಮ್ಮ ranjan ಆನೆ ಏನಿದೆ ಅದು ಇಲ್ಲಿ ನಮ್ಮ ದುಬಾರಿ ಆನೆ ಶಿಬಿರದಲ್ಲೇ ಹುಟ್ಟಿದ್ದು ಮರಿ,
ಕ್ಯಾಂಪ್ ಮರಿಯಾ?
ಕ್ಯಾಂಪ್ ಮರಿನೇ. ಇಪ್ಪತ್ತಾರು ವರ್ಷ ವಯಸ್ಸಿರ್ಬೋದು ಅದಕ್ಕೆ.
ಓಕೆ.
ಅದು ಕ್ರಾಲ್ ಕೆಲಸ ಎಲ್ಲ ಸಖತ್ತ ಮಾಡ್ತೇಣ. ಬೇರೆ ಆನೆಗಳೆಲ್ಲ ಈಗ ನಮ್ಮ abimanyu, ಗೋಪಿ, ಹರ್ಷ ಈ ಈ ಆನೆಗಳೆಲ್ಲ ಏನ್ ಕ್ರಾಲ್ ಕೆಲಸ ಮಾಡುತ್ತೆ, ಅದೇ ತರ ಕ್ರಾಲ್ ಕೆಲಸನ ranjan ಮಾಡುತ್ತೆ ಅಣ್ಣ.
ಹಾ. ಓಕೆ. ಓ, ಪರವಾಗಿಲ್ಲ.
ಇವ್ರು ಸುಮ್ನೆ ಸುಮ್ ಸುಮ್ನೆ ಕಳ್ಸಿಲ್ಲ, ಪ್ಲಾನ್ ಮಾಡಿ. ಈಗ ಕ್ರಾಲ್ ಕೆ ಅಲ್ಲಿ ಹೋಗೈತೆ, ಅಲ್ಲಿ ಕಾಲ್ ಕ್ರಾಲ್ ಕೆಲಸ ಮಾಡ್ಬೇಕು ಅಂದ್ರೆ ಆ, ಈ ಆನೆ ಇರುತ್ತೆ, ranjan ಇರುತ್ತೆ, ಇನ್ನೋಸೆಂಟ್ ಆನೆ deva ಐತೆ.
ಹೌದು ಹೌದು.
ಇನ್ನು ಫ್ಯೂಚರ್ಗೆ ಬೇಕು ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಕಳೆದ್ರೆ ಕುಮ್ಕಿ ಎಲ್ಲ ರೆಡಿ ಮಾಡಕ್ಕೆ ಬೇಕಂತ ಆನೆನ krishna ಮತ್ತೆ abimanyu ಕಳ್ಸವ್ರೆ.
ಹಾ ಹೌದು.
ಇನ್ನೊಂದು ಕರ್ಣ ಆನೆನೋ ಹೋಗ್ಬೇಕಿತ್ತು, ಅದು ಲಾರಿ ಹತ್ತಿಲ್ಲ ಅನ್ನೋ ಉದ್ದೇಶದಿಂದ ಕಳ್ಸಿಲ್ಲ ಅಂತ ಒಂದಷ್ಟು ವಿಷಯಗಳು ಬಂತೋಣ.
ಓಕೆ. ಈ ಆನೆಗಳೆಲ್ಲ ಒಂದೇ ಕ್ಯಾಂಪಲ್ಲಿ ಇರ್ತವೆ ನವೀನ್, ಆಂಧ್ರಕ್ಕೆ ಹೋಗಿದ್ದು?
ಹಾ ಒಂದೇ ಒಂದೇ ಕ್ಯಾಂಪಲ್ಲಿ ಇರುತ್ತೆ ಅಣ್ಣ, ಒಂದೇ ಕ್ಯಾಂಪಲ್ಲಿ ಇರುತ್ತೆ.
ಎಲ್ಲ ಸ್ವಚ್ಛಂದವಾಗಿರುತ್ತೆ.
ಅಲ್ಲೂ ಚೆನ್ನಾಗಿ ಎಲ್ಲ ಸೌಕರ್ಯ ಎಲ್ಲ ಸೌಕರ್ಯನೂ ಇದ್ ಮಾಡಿ ಸೇಮ್ ನಮ್ ದುಬಾರಿ ಆನೆ ಶಿಬಿರ ಏನಿದೆ ಅದೇ ತರ ಮಾಡಿದ್ರು.
ಹಾ.
ಅದೊಂದು ವಿಡಿಯೋ ಸಿಕ್ಕಿತ್ತು, ಅದು ಸಿಕ್ಕಿದ್ರೆ ನಿಮ್ಗೆ ಶೇರ್ ಮಾಡ್ತೀನಿ ಅದನ್ನ.
Okay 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 okay
ಅದು ಅಲ್ಲಿ ಸೇಮ್ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆನೆಗಳು ನಮ್ ದುಬಾರಿಯಲ್ಲಿ ಹೆಂಗೆ ನಿಂತ್ಕೊಳತ್ತೆ ಜನ ನೋಡಕ್ಕೆ ಆ ತರನೇ ವ್ಯವಸ್ಥೆ ಎಲ್ಲ ಆಗಿತ್ತು.
ಓಕೆ. ಹ್ಮ್ ಹೌದು. ಮತ್ತೆ ನವೀನ್, ಇಲ್ಲಿ ಒಂದ್ ಸ್ವಲ್ಪ ಪಾಪ ಈ ಅರಣ್ಯ ಇಲಾಖೆಯವ್ರನ್ನ ಬೈಯುವಂತ ಕಾರ್ಯ ಆಗಿದೆ. ಅರಣ್ಯ ಇಲಾಖೆಯವ್ರು ಆನೆ ಮಾರ್ತಾರೆ, ಅರಣ್ಯ ಇಲಾಖೆಯವ್ರು ಆನೆ ಮಾರ್ತಾರೆ ಅಂತೇಳಿ ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯವ್ರು ಆನೆ ಮಾರಲ್ಲ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ನವೀನ್.
ನಾನು ನಮ್ಮ ವಿಡಿಯೋನ ಯಾರು ನೋಡ್ತಾರೆ ದಯವಿಟ್ಟು ಆನೆ ಪ್ರೇಮಿಗಳು ಅಂತ ಇರ್ತಾರೆ, ಅವ್ರಿಗೆಲ್ಲ ಹೇಳೋದಿಷ್ಟೇ, ದಯವಿಟ್ಟು ಯಾರಿಗೂ ಬೈಯಕ್ ಹೋಗ್ಬೇಡಿ, ನೆಗೆಟಿವ್ ಕಮೆಂಟ್ಸ್ ಹಾಕಕ್ ಹೋಗ್ಬೇಡಿ. ಯಾರು ಆನೆನ ಮಾರ್ಬೇಕು ಮಾರ್ಬೇಕು ಅನ್ನೋ ಕಾನ್ಸೆಪ್ಟೇ ಇಲ್ಲ ಇಲ್ಲಿ, ಹಸ್ತಾಂತರ ಮಾಡಿರೋದು
ಅರಣ್ಯ ಇಲಾಖೆ ಕೈವಾಡ ಇಲ್ಲ, ಅರಣ್ಯ ಇಲಾಖೆಯವ್ರ ಕೈವಾಡನೇ ಇರಲ್ಲ ಇದ್ರಲ್ಲಿ ಪಾಪ.
ಸರ್. ಆನೆಗಳಂದ್ರೆ ಈಗ ಈಗ ಅವಾಗ್ಲೇ ಒಂದು ಎಕ್ಸಾಂಪಲ್ ಕೊಟ್ಟೆ, ನಮ್ಮಲ್ಲಿ ಏನ್ ಜಾಸ್ತಿ ಇದೆ ಅದನ್ನ ಬೇರೆ ರಾಜ್ಯದವ್ರಿಗೆ ಕೊಡ್ಬೇಕು.
ಹಾ ಹಾ
ನಮ್ಮಲ್ಲೂ ಈಗ ಎಲ್ಲ ಅಂತಾರೆ ಹಂಗೆ ಹಿಂಗೆ ಅಂತ, ನಮ್ಮಲ್ಲೂ ಮೇವುಗೆ ಸ್ವಲ್ಪ ಈಗ ಬೇಸಿಗೆ ಎಲ್ಲ ಮಳೆಗಾಲದಲ್ಲಿ ಏನ್ ಸಮಸ್ಯೆ ಇಲ್ಲ, ಬೇಸಿಗೆ ಎಲ್ಲ ಆದಾಗ ಮೇವಿಗೆ ಸಮಸ್ಯೆ ಇರುತ್ತೆ, ಆನೆಗಳು ಜಾಸ್ತಿ ಇದಾವೆ.
ಹೌದು ಹೌದು
ಈಗ ಕಾಲಲ್ಲೂ ಆನೆಗಳು ಜಾಸ್ತಿ, ಆನೆಗಳು ಇವೆ ಆಲ್ರೆಡಿ.
ಹೌದು
ಈಗ ಮಳೆಗಾಲ ಎಲ್ಲ ಸ್ವಲ್ಪ ಕಡಿಮೆ ಆಯ್ತಾ ಆಯ್ತಾ ನೆಕ್ಸ್ಟ್ ಕ್ಯಾಪ್ಚರಿಂಗ್ ಗಳು ಜಾಸ್ತಿ ಆಯ್ತವೆ. ಈಗ ನೀವ್ ಹೇಳಿದ್ರಿ ಇವತ್ತೊಂದು ಕಿಲ್ ಆಗೈತೆ ಅಂತ, ನೆಕ್ಸ್ಟ್ ಆನೆನಾರು ಯಾರು ಒಬ್ರು ಹೊಡಿತು ಅಂದ್ರೆ ಅದೇ ಜನ ಸ್ಟ್ರೈಕ್ ಮಾಡ್ತಾರೆ ಆನೆ ಹಿಡೀರಿ ಅಂತ.
ಹೌದು ಹೌದು ನಿಜ.
ಒಂದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದೊಂದು ರೂಲ್ಸ್ ಏನೋ ಇದೆ ಅಂತ ಕೇಳ್ಪಟ್ಟೆ, ಅಷ್ಟು ಕನ್ಫರ್ಮ್.